ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶಿವಲೀಲಾ ಕಲ್ಚರಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಿರಿಗನ್ನಡಂ ಗೆಲ್ಗೆ ಶ್ರೀಗಂಧದ ನಾಡಿನ ಗತ ವೈಭವವನ್ನು ಸಾರುವ ನೃತ್ಯರೂಪಕ ಕಾರ್ಯಕ್ರಮ ಉದ್ಘಾಟನೆಯನ್ನು ನಟ ಶ್ರೀನಾಥ್ರವರು ಅಧ್ಯಕ್ಷರಾದ ಎಂಎಸ್ ಶಾಂತಲಾರವರು ಕಾರ್ಯದರ್ಶಿ ಪರಿಮಳ ಎಸ್ರವರು ಗಾಯಕಿ ಲಕ್ಷ್ಮೀ ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು ನಮ್ಮ ಸಂಸ್ಥೆ ಪ್ರಾರಂಭವಾಗಿ ಎರಡು ಸಾವಿರದ ಹದಿಮೂರರಲ್ಲಿ ನೃತ್ಯ ಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ ನೃತ್ಯ ಸಂಗೀತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶಿವಲೀಲಾ ಕಲ್ಚರಲ್ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ ಅಂತ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ ಇವತ್ತಿನವರೆಗೂ ನಮ್ಮ ಇಲ್ಲಿ ಕಲಾವಿದರು ಒಂದು ಹಂಡ್ರೆಡ್ ಕಲಾವಿದರಿದ್ದಾರೆ ಇದ್ದಾರೆ ನಮ್ಮ ಸಂಸ್ಥೆಯಲ್ಲಿ ಮಕ್ಕಳು ಕೂಡ ಒಂದು ಜನ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಬಡ ಮಕ್ಕಳಿಗೆ ಉಚಿತವಾಗಿ ನೃತ್ಯ ಸಂಗೀತವನ್ನು ತರಬೇತಿ ಕೊಡ್ತಾ ಇದ್ದೀವಿ ಅನೇಕ ಯೋಜನೆಗಳನ್ನು ಕೂಡ ನಾವೆಲ್ಲ ಹಾಕ್ಕೊಂಡಿದ್ದೀವಿ ನೃತ್ಯ ರೂಪಕಗಳನ್ನು ನಾವು ಕೊಟ್ಟಿದ್ದೀವಿ ಅದು ಒಂದು ಹಿಸ್ಟಾರಿಕಲ್ ಆಗಿರ್ಬೋದು ಜೈ ಜಗನ್ಮಾತೆ ಆಮೇಲೆ ಜಾನಪದ ಕೂಡ ಜಾನಪದಕ್ಕೆ ಕೂಡ ನಾವು ಬಹಳ ಮಹತ್ವವನ್ನು ಕೊಟ್ಟು ಜಾನಪದ ಶೈಲಿನಲ್ಲಿ ಒಳ್ಳೊಳ್ಳೆಯ ವಿದ್ವಾಂಸ ಸಂಗೀತ ನಿರ್ದೇಶಕರಿಂದ ನಾವು ಸಂಗೀತ ನಿರ್ದೇಶವನ್ನು ನಾವು ತೆಗೆದುಕೊಂಡು ಅದು ಜೈ ಪುಣ್ಯಕೋಟೆಯನ್ನು ಜಾನಪದ ಶೈಲಿನಲ್ಲಿ ಮಾಡಿದ್ದೀವಿ ನೃತ್ಯ ಭಾರತ್ ಮಾಡಿದ್ದೀವಿ ಶ್ರೀರಾಮ ಚರಣಂ ಮಾಡಿದ್ದೀವಿ ಪ್ರಕೃತಿ ಅಂತ ಪಂಚಭೂತಗಳನ್ನು ಆಧರಿಸಿ ಅದು ನೃತ್ಯ ರೂಪಕವನ್ನು ಮಾಡಿದ್ದೀವಿ ಅನೇಕ ನೃತ್ಯ ರೂಪಕಗಳು ನಾವು ಅಭಿಮಾನಿಗಳಿಗೆ ಕೊಡ್ತಾ ಅಂದರೆ ನಮ್ಮ ಸಂಸ್ಕೃತಿ ಉಳಿಬೇಕು ನಮ್ಮ ನಾಡು ಬೆಳಿಬೇಕು ನಮ್ಮ ಕಲೆ ಯಾವ ರೀತಿಯಿಂದ ಧಕ್ಕೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಪ್ರಯತ್ನ ಅಂತೂ ನನ್ನ ಪ್ರಯ ನಮ್ಮ ಪ್ರಯತ್ನ ಸಂಸ್ಥೆಯಿಂದ ಪ್ರಯತ್ನ ನಾವಾಗಲಿ ನಮ್ಮ ಕಾರ್ಯದರ್ಶಿ ಶ್ರೀಮತಿ ಪರಿಮಳ ಸುಬೋಧವರಾಗಲಿ ನಮ್ಮ ಕಲಾವಿದರಾಗಲಿ ತುಂಬ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೀವಿ ಈ ವರ್ಷ ಒಂದು ಹೊಸದು ಸಿರಿಗನ್ನಡಂ ಗೆಲ್ಗೆ ನನ್ನ ಬಹಳ ದಿನದ ಕನಸು ನಾನು ಬೆಳಗಾಂ ಜಿಲ್ಲೆಯವಳು ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವಾಗ್ಲೂ ಹೆಮ್ಮೆ ಪಡ್ತೇನೆ ನಮ್ಮ ಜಿಲ್ಲೆಯವಳು ಅಂತ ನಮ್ದು ಮುಳುಗಡೆ ಪ್ರದೇಶ ಹಳ್ಳಿ ಎಲ್ಲಾ ಹಿಡ್ಕಲ್ ಡ್ಯಾಮ್ ಪ್ರಾಜೆಕ್ಟ್ ಅಲ್ಲಿ ಹೋಯ್ತು ಬೆಳಗಾವಿಯಿಂದ ನಾವು ಬೆಂಗಳೂರಿಗೆ ಬಂದು ಈ ಕಲಾವೃತ್ತಿಯನ್ನು ಪ್ರಾರಂಭಿಸಿ ಪ್ರಭಾತ್ ಕಲಾವಿದರ ಸಂಸ್ಥೆಯಲ್ಲಿ ನಿರಂತರವಾಗಿ ನಾನು ಮೂವತ್ತೈದು ವರ್ಷವನ್ನು ಕಲಾ ಸೇವೆಯನ್ನು ಮಾಡಿದ್ದೀನಿ ಅವರ ಕುಟುಂಬದಲ್ಲಿ ಗೋಪಿನಾಥ್ ಸರ್ ಒಂದು ಹತ್ತು ಮಗಳಾಗಿ ಅವರನ್ನು ನಾನು ಒಂದು ಸಂಸ್ಥೆಗೂ ಕೂಡ ನಾನು ಸೇವೆಯನ್ನು ಮಾಡಿದ್ದೀನಿ ಅವರು ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ ಈಗ ನಮ್ಮದೇ ಆದ ಒಂದು ಸಂಸ್ಥೆ ಒಂದು ಹತ್ತು ವರ್ಷದಿಂದ ನಮ್ಮ ಸಂಸ್ಥೆ ಒಂದು ಪ್ರಾರಂಭ ಮಾಡಿದ್ದೀನಿ ಶಿವಲೀಲಾ ಕಲ್ಚರಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಅಂತ ಸಿರಿಗನ್ನಡಂ ಗೆಲ್ಗೆ ಇದು ನನ್ನ ಚಿಕ್ಕ ವಯಸ್ಸಿನಲ್ಲೂ ನನಗೆ ಮಾ ಕನ್ನಡದ ಬಗ್ಗೆ ನಂಗೆ ತುಂಬ ಅಭಿಮಾನ ನನಗೆ ಮಾಡಬೇಕು ಅಂತ ಹತ್ತು ವರ್ಷದ ನಮ್ಮ ಪ್ರಯತ್ನ ಸಿ ವಿ ಶಿವಶಂಕರ್ ಗೊತ್ತಿರಬೇಕು ನಿಮಗೆ ಸಿ ವಿ ಶಿವಶಂಕರ್ ದಿವಂಗತ ಸಿ ವಿ ಶಿವಶಂಕರ್ ಅವರತ್ರ ನಾನು ಇವಳು ಹೋಗಿ ಹೇಳಿದಾಗ ನಮ್ಗೆ ಅಪ್ಪಾಜಿ ನಮ್ಗೆ ಈ ಥರ ನಮ್ಮ ತಂದೆಯ ಸ್ನೇಹಿತರವರು ಈ ಥರ ನಾವು ಮಾಡಬೇಕು ಅಂತ ಇದ್ದೀವಿ ಕನ್ನಡದ ಬಗ್ಗೆ ಇತಿಹಾಸದ ಬಗ್ಗೆ ತುಂಬ ಖುಷಿಪಟ್ಟರು ಅವ್ರಿಗೆ ಮೊದಲೇ ಕನ್ನಡದ ಅಭಿಮಾನಿ ಬಿಡಲೇ ಇಲ್ಲ ನಮ್ಮ ಕೂಡಿಸ್ಬಿಟ್ಟು ಏನು ಬೇಕು ನಿಮಗೆ ಇಲ್ಲಿ ಪೂರ್ತಿ ಸಾಹಿತ್ಯ ಬೇಕು ನಮಗೆ ಎಷ್ಟೋ ನಾವು ತಿಳ್ಕೊಂಡಿದ್ದೀವಿ ಎಷ್ಟೋ ನಾವು ಇನ್ನೂ ತಿಳ್ಕೊಬೇಕಾಗಿದೆ ಅದನ್ನು ಜನಗಳಿಗೆ ಕೊಡಬೇಕು ಮಕ್ಕಳಿಗೆ ಕೊಡಬೇಕು ಅಭಿಮಾನಿಗಳಿಗೆ ಕೊಡಬೇಕು ಅಂತ ಹೇಳಿದಾಗ ಪಾಪ ಅವರು ಒಪ್ಪಿಕೊಂಡು ನಮಗೆ ಈ ಒಂದು ಸಿರಿಗನ್ನಡಮ್ ಗೆಲ್ಗೆ ಅನ್ನೋದು ಒಂದು ಸಾಹಿತ್ಯವನ್ನು ಬರೆದುಕೊಟ್ರು ಕೊಟ್ಟರು ಮಧ್ಯದಲ್ಲಿ ಸ್ವಲ್ಪ ನಮಗೆ ನಿಮ್ಗೆ ಗೊತ್ತೇ ಇರೋ ಹಾಗೆ ಕೋವಿಡ್ ಬಂತು ಇದೆಲ್ಲ ಆಯಿತು ಅವ್ರು ಪಾಪ ನಮ್ಮನ್ನೆಲ್ಲ ಅಗಲಿಬಿಟ್ರು ಆಮೇಲೆ ನಾವು ರುದ್ರಮೂರ್ತಿ ಶಾಸ್ತ್ರಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ ಈ ಸ ಥರ ಈ ಥರ ಮಾಡಿದ್ದಾರೆ ಸರ್ ಅಂತ ಹೇಳಿದಾಗ ಅವರು ಅದನ್ನು ಮುಂದುವರಿಸಿ ನಮಗೆ ಇದನ್ನು ಮಯೂರವರ್ಮನಿಂದ ಹಿಡಿದು ಅಪ್ ಟು ಮೈಸೂರುವರೆಗೂ ಇತಿಹಾಸ ಅದು ಪುಲಿಕೇಶಿ ಆಗಿಂಬಡಿ ಪುಲಿಕೇಶಿ ಹರ್ಷವರ್ಧನ ಭರತ ಬಾಹುಬಲಿ ಕದಂಬರಿ ಮಯೂರವರ್ಮ ಕೃಷ್ಣದೇವರಾಯ ಧೃಪತುಂಗ ಕಿತ್ತೂರು ಚೆನ್ನಮ್ಮ ಕೆಂಪೇಗೌಡರು ಏನು ಕೊಟ್ಟರು ನಮ್ಮ ಬೆಂಗಳೂರಿಗೆ ಏನು ಕೊಟ್ಟರು ಕೊಡುಗೆಯನ್ನು ಮೈಸೂರು ನಾಲ್ವಡಿ ಅವರು ಏನು ಕೊಟ್ಟಿದ್ದಾರೆ ನಮ್ಮ ಕೃಷ್ಣರಾಜ ಸಾಗರ ಆಗಿರ್ಬೋದು ವಿಶ್ವವಿದ್ಯ ಯಾವ ಥರ ಅವರು ಕಷ್ಟಪಟ್ಟು ನಾವು ಅಂದ್ಕೋತೀವಿ ಮಹಾರಾಜರು ಸುಖ ಜೀವ ಸುಖವಾಗಿದ್ದಾರೆ ಅಂತ ಖಂಡಿತವಾಗಿಯೇ ಮಹಾರಾಣಿಯವರು ಎಲ್ಲ ಪ್ರಜೆಗಳನ್ನ ಮಕ್ಕಳಂತೆ ನೋಡಿಕೊಂಡು ತಮ್ಮ ಒಡವೆಗಳನ್ನೆಲ್ಲ ಕೊಟ್ಟು ನಿಜವಾಗ್ಲೂ ನಮಗೆ ನಮ್ಮ ಎಲ್ಲರಿಗೂ ನಮಗೆ ಭಾಳ ಉಪಕಾರ ಮಾಡಿದ್ದಾರೆ ಅಂಥವರೇ ನಮಗೆ ಒಂದು ಒಂದು ದಾರಿ ಅಂತ ಅಂಥವರೇ ಆ ಥರ ಮಾಡಬೇಕಾದ್ರೆ ನಾವೇನು ನಾವುನು ಕೂಡ ಆತರ ಅವರ ಒಂದು ಮಾರ್ಗದರ್ಶನ ಅವ್ರಿಗೆ ನಮಗೆ ಹೋಲಿಕೆ ಸರಿಯಲ್ಲ ಆದರೂ ಕೂಡ ಅವರ ಒಂದು ಆಶೀರ್ವಾದದಿಂದ ಒಂದು ನಾವು ಇದೊಂದು ರೂಪ ನೃತ್ಯ ರೂಪಕವನ್ನ ನಾವು ಮಾಡಿದೀವಿ ಇದು ಪೂರ್ತಿ ಸಂಗೀತ ನಿರ್ದೇಶನ ಬಂದು ನಮ್ಮ ಅರುಣ್ ಅಂತ ಅವರು ರಮೇಶ್ ಬಾಬು ಅವರ ಮಗ ನಮ್ಮ ಹಿನ್ನೆಲೆ ಗಾಯನ ಬಂದು ಹೇಮಂತ್ ಹೇಳಿದ್ದಾರೆ ಸರಿಗಮ್ಮಪ್ಪ ನಮ್ಮ ಲಕ್ಷ್ಮಿ ಲಕ್ಷ್ಮೀ ನಾಗರಾಜ್ ಹೇಳಿದ್ದಾರೆ ವಾದ್ಯಗೋಷ್ಠಿ ಎಲ್ಲ ನಮ್ಮ ಎಸ್ ಪಿ ಬಾಲಸುಬ್ರಹ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರೆಲ್ಲ ಶಿಷ್ಯರೆಲ್ಲ ಅವ್ರ ಸಂಗೀತ ಎಲ್ಲ ಕೊಟ್ಟು ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಎರಡು ಹಾಡುಗಳನ್ನ ಕೊಟ್ಟಿದ್ದಾರೆ ನೃತ್ಯಕ್ಕೆ ಹಾಡು ಕೊಟ್ಟಿದ್ದಾರೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಕಲಾವಿದರಿಗೆ ಸಹಕಾರ ಕೊಟ್ಟಿದ್ದಾರೆ ಇವಾಗ ಸಹಕಾರ ಕೊಡೋದು ನನಗೆ ಪತ್ರಿಕಾ ಮಾಧ್ಯಮ ನೀವು ನೀವು ನಿಂತ್ಕೊಂಡ್ಬಿಟ್ರೆ ಖಂಡಿತ ಈ ಸಂಸ್ಥೆ ನಮಗೆ ಖಂಡಿತ ನಿಂತ್ಕೊಳುತ್ತೆ ಕಲಾವಿದರಿಗೆ ಸಹಾಯ ಆಗುತ್ತೆ ಈ ನಾವು ಮಾಡಿರೋ ಒಂದು ನೃತ್ಯ ಎಲ್ಲ ಕಡೆಗೂ ಹೋಗಬೇಕು ಅನ್ನೋ ಮೊನ್ನೆ ನಮಗೆ ಗೋರು ಚೆನ್ನಬಸಪ್ಪ ಅಪ್ಪಾಜಿ ಅವ್ರ ಮೂರ್ತಿ ಹದಿನೈದು ದಿವಸದ ಹಿಂದೆ ನಾವು ಇದನ್ನು ಇನಾಗ್ರೇಷನ್ ಮಾಡಿದ್ವಿ ತ್ರೀ ಅವರ್ಸ್ ಕೂತಿದ್ದಾರೆ ಇದು ಎಲ್ಲ ರಾ ಇಡೀ ನಮ್ಮ ಕರ್ನಾಟಕದ ಎಲ್ಲ ರಾಜ್ಯಗಳಿಗೂ ಹೋಗಬೇಕು ಹಳ್ಳಿ ಮಕ್ಕಳು ಹಿಡ್ಕೊಂಡು ಎಲ್ಲರೂ ನೋಡಬೇಕು ಇದನ್ನು ಇದಕ್ಕೆ ವ್ಯವಸ್ಥೆ ಮಾಡಬೇಕು ವ್ಯವಸ್ಥೆ ಮಾಡಬೇಕಾದ್ರೆ ನಮಗೆ ಸರ್ಕಾರ ಮಾಡಬೇಕು ಅಂದರೆ ಸಹಾಯ ಅಂದರೆ ನಾವು ಅದು ಕೊಡಿ ಇದು ಕೊಡಿ ನಮಗೆ ವೇದಿಕೆಯನ್ನು ಕಲ್ಪಿಸಿ ಕೊಡಿ ನಮಗೆ ವೇದಿಕೆಯನ್ನು ನಮಗೆ ಕಲ್ಪಿಸಿ ಕೊಟ್ಟಾಗ ಅದೊಂದು ಎಲ್ಲರಿಗೂ ಪ್ರದರ್ಶನ ಮಾಡಕ್ಕೆ ಅನುಕೂಲ ಆಗುತ್ತೆ ಪರಿಮಳ ಅಂತ ಎಲ್ಲರಿಗೂ ನಮಸ್ಕಾರ ಶಿವಲೀಲಾ ಕಲ್ಚರಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ನ ಕಾರ್ಯದರ್ಶಿ ಆಗಿದ್ದೀನಿ ಕಳೆದ ಹತ್ತು ವರ್ಷ ಆಯ್ತು ನಮ್ಮ ಸಂಸ್ಥೆ ಸ್ಥಾಪನೆ ಆಗಿ ಹಲವಾರು ಮೇಡಮ್ ಹೇಳದಂಗೆ ಹಲವಾರು ನೃತ್ಯ ರೂಪಕಗಳನ್ನ ನಾವು ಪ್ರದರ್ಶನ ಮಾಡಿಕೊಂಡು ದೇಶ ವಿದೇಶಗಳಲ್ಲೂ ಕೂಡ ನಾವು ಅದನ್ನ ಪ್ರದರ್ಶನ ಮಾಡಿದೀವಿ ನಮ್ಮ ಮೋಟಿವ್ ಇಷ್ಟೇ ನಮ್ಮ ಕಲೆ ಮತ್ತೆ ನಮ್ಮ ಸಂಸ್ಕೃತಿ ಬೆಳಿಬೇಕು ಯಾಕಂದ್ರೆ ಎಲ್ಲರಿಗೂ ಗೊತ್ತು ಇವಾಗ ಅಂದರೆ ನಾವು ನಾವೇನು ನಾವು ದೊಡ್ಡದಾಗಿ ಮಾಡ್ತಿದೀವಿ ಅಂತಲ್ಲ ಬಟ್ ಇದರಿಂದ ಸಾಕಷ್ಟು ಕಲಿಯೋದಿದೆ ಇದೊಂದು ನಮ್ಗೆ ಒಂದು ದಾರಿದೀಪವಾಗಿ ಒಂದು ಸಿರಿಗನ್ನಡಂ ಗೆಲ್ಗೆ ಅಂದಿಟ್ಟು ಒಂದು ನೃತ್ಯ ರೂಪಕವನ್ನ ಮಾಡಿದೀವಿ ಇಲ್ಲಿ ನಮ್ಮ ಕರ್ನಾಟಕದ ಗತ ವೈಭವವನ್ನ ನಾವು ಒಂದು ತುಣುಕು ಅಂದರೆ ತೀರಾ ಎಲ್ಲಾನು ನಾವು ತೋರ್ಸ್ಲಿಕ್ಕೆ ಆಗೋದಿಲ್ಲ ನೃತ್ಯ ರೂಪಕ ಅಂದರೆ ಹಾಗಾಗಿ ಒಂದೊಂದು ತುಣುಕನ್ನ ತಗೊಂಡು ಅದಕ್ಕೆ ನೃತ್ಯ ಹಾಗೇನೆ ಸಂಯೋಜನೆಗಳನ್ನ ಮಾಡಿ ನಾಟಕ ನೃತ್ಯ ಎರಡನ್ನೂ ಕೂಡ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿ ಮಾಡಿರುವಂತಹ ಒಂದು ನೃತ್ಯ ರೂಪಕ ನಾವ್ ಕೇಳ್ಕೊಳ್ಳೋದಿಷ್ಟೇ ಪ್ರತಿಯೊಬ್ರು ನಿಮ್ಮ ಕಾರ್ಯ ಇದು ಎಲ್ಲರಿಗೂ ಇರುತ್ತೆ ಎಲ್ಲರೂ ಬ್ಯುಸಿ ಇರ್ತಾರೆ ಬಟ್ ಸ್ವಲ್ಪ ಟೈಮ್ ಮಾಡಿಕೊಂಡು ಯಾವಾಗಾದ್ರೂ ನಾವು ಈ ತರ ಪ್ರದರ್ಶನಗಳನ್ನ ಮಾಡ್ತಾ ಇದ್ದಾಗ ಈ ಕಾರ್ಯಕ್ರಮವನ್ನ ತಮ್ಮ ಮಕ್ಕಳು ಜೊತೆ ಬಂದು ಈ ಕಾರ್ಯಕ್ರಮವನ್ನ ನೋಡ್ಬೇಕು ಯಶಸ್ವಿಗೊಳಿಸ್ಬೇಕು ಹಾಗೆ ಸಾಕಷ್ಟು ನಮ್ಮ ನಾಡಿನ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿ ನನ್ ಅನುಭವ